ಪ್ರೀತಿಯ ವೀಕ್ಷಕರೇ, ಸಮಾಜದ ಶಾಂತಿ ಪ್ರಿಯರೇ, ನನ್ನೊಲವಿನ ಸತ್ಯಾನ್ವೇಷಕರೇ, ಕಳೆದ 2 ದಿನಗಳ ಮುಂಚೆ ಮಂಗಳೂರಿನ ಹೃದಯ ಭಾಗದಲ್ಲಿ ಅಮಾಯಕರಿಂದ ಹತ್ಯೆಯಾದಂತಹ SKSSFನ ಸಕ್ರಿಯ ಕಾರ್ಯಕರ್ತ ಅಬ್ದುಲ್ ರಹಮಾನ್ನ ಹತ್ಯೆಯನ್ನು ಖಂಡಿಸಿ ಅವರಿಗೆ ನ್ಯಾಯಕ್ಕೆ ಬೇಕಾಗಿ SKSSF ಬೃಹತ್ತಾದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿತು. ಇದರ ಕುರಿತು ಮಾಧ್ಯಮಗಳಿಗೆ ಪ್ರಮೋದ್ ಮುತಾಲಿಕ್ರವರು ಸುಳ್ಳು ಸುದ್ದಿಗಳನ್ನು ಹಬ್ಬಿದ್ದಾರೆ. ಸತ್ಯವನ್ನು ಅನ್ವೇಷಿಸುವವರಿಗೆ ಬೇಕಾಗಿ ಈ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ.
ವಿಶೇಷವಾಗಿ 2 ದಿನದ ಹಿಂದೆ ಕೇರಳ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಇವರು ಪ್ರೊಟೆಸ್ಟ್ ಮಾಡಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ಉದ್ರೇಕಕಾರಿ ಭಾಷಣವನ್ನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದು ಮಾಡಿದ್ದಾರೆ. ನಾನು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆ ಕೇಳ್ತಾ ಇದ್ದೀನಿ, ಇವ್ರದ್ದೇನು ಕೆಲಸ ಇಲ್ಲಿ? ಕೇರಳ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಇವ್ರದ್ದೇನು ಕೆಲಸ ಇಲ್ಲಿ? ಇವ್ರ್ಯಾಕೆ ಬಂದ್ರಿ ಇಲ್ಲಿ ಒಳಗೆ? ಸೊ ಇದು ಕೇರಳದ ಮೂಲಕ ನಡೀತಾ ಇರುವಂತ ವ್ಯವಸ್ಥಿತ ಷಡ್ಯಂತ್ರ, ಕುತಂತ್ರ, ಕೊಲೆ, ಲವ್ ಜಿಹಾದ್ ಇದೆಲ್ಲವೂ ನಡೀತಾ ಇರೋದು ಕೇರಳದ ಮೂಲದಿಂದ ನಡೀತಾ ಇರುವಂತಹದ್ದು ಸ್ಪಷ್ಟವಾಗಿ ಆಗ್ತಾ ಇದೆ.
ಆ ಪ್ರತಿಭಟನೆಯಲ್ಲಿ ಸೇರಿದ ಜನರೆಲ್ಲರೂ ಕರ್ನಾಟಕದವರೇ. SKSSF Dakshina Kannada ಜಿಲ್ಲೆಯಲ್ಲೇ ಸರಿಸುಮಾರು 30,000ಕ್ಕಿಂತಲೂ ಹೆಚ್ಚಿನ ಕಾರ್ಯಕರ್ತರನ್ನು ಹೊಂದಿದೆ. 500ಕ್ಕಿಂತಲೂ ಹೆಚ್ಚು ಶಾಖೆಗಳನ್ನು ಈ SKSSF ಹೊಂದಿದೆ. ಇದೆಲ್ಲ ಕಾರ್ಯಾಚರಿಸುವುದು ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ರಂಗದಲ್ಲಿ ಮಾತ್ರವಾಗಿದೆ. SKSSF ಎಂಬುದು 16ಕ್ಕಿಂತಲೂ ಹೆಚ್ಚಿನ ವಿಶಿಷ್ಟವಾದ ಉಪಸಮಿತಿಗಳನ್ನು ಒಳಗೊಂಡಿದೆ. ಇದು ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತನ್ನ ಕಾರ್ಯವ್ಯಾಪ್ತಿಯನ್ನು ಮುಂದುವರಿಸ್ತಾ ಬಂದಿದೆ. ಪ್ರಾಕೃತಿಕ ವಿಕೋಪದ ಸಂದರ್ಭಗಳಲ್ಲಿ, ಮಹಾಮಾರಿಯಾದ ಕೋವಿಡ್ನ ಸಂದರ್ಭಗಳಲ್ಲಿ ಇಲ್ಲಿನ ಜನಸಾಮಾನ್ಯರು ಸಂಕಷ್ಟಕ್ಕೀಡಾದಾಗ ಅವರ ಜಾತಿ, ಧರ್ಮ, ಮತಗಳ ಭೇದ ಭಾವ ನೋಡದೆ ಅವರ ಸಹಾಯಕ್ಕಾಗಿ ಧಾವಿಸಿದ ಪ್ರಪ್ರಥಮ ಸೇನೆಯೇ ನೀಲಂಗಿ ಪಡೆಯಾದ ವಿಖಾಯ. ಈ ವಿಖಾಯ ಎಂಬುದು SKSSFನ 16ಕ್ಕಿಂತಲೂ ಹೆಚ್ಚು ಬರುವಂತಹ ಉಪಸಮಿತಿಗಳಲ್ಲಿ ಒಂದು ವಿಶಿಷ್ಟವಾದಂತಹ ಒಂದು ಉಪಸಮಿತಿಯಾಗಿದೆ. ಸಾಮಾಜಿಕ ಸೇವಾ ರಂಗದ ಮುಂಚೂಣಿಯಲ್ಲಿರುವಂತಹ ಸೇನೆಯಾಗಿದೆ ಈ ವಿಖಾಯ. ಸಮಾಜದಲ್ಲಿ, ಈ ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕಾಪಾಡಿಕೊಳ್ಳಬೇಕು ಎಂಬ ನಿಟ್ಟಿನಲ್ಲಿ ಅದನ್ನು ಬಲಪಡಿಸಲು ಬೇಕಾಗಿ SKSSF ವರ್ಷಂ ಪ್ರತಿ ಜನವರಿ 26ರಂದು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮಾನವ ಸರಪಳಿ ಎಂಬ ವಿಶಿಷ್ಟವಾದಂತಹ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಬಂದಿದೆ.
ಈ ದೇಶಕ್ಕೆ ಸ್ವತಂತ್ರ ಲಭಿಸಿದಂತಹ ಆಗಸ್ಟ್ 15ರಂದು ಪ್ರತಿಯೊಂದು ವಲಯ ಪ್ರಾಂತ್ಯಗಳಲ್ಲೂ SKSSF freedom square ಎಂಬ ವಿಶಿಷ್ಟವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ನವೆಂಬರ್ 1 ಕನ್ನಡ ರಾಜ್ಯೋತ್ಸವದ ದಿನದಂದು ಈ ಸಮಾಜದ ಬಲುದೊಡ್ಡ ಸಾಮಾಜಿಕ ಪಿಡುಗಾದಂತಹ ಮಾದಕ ವ್ಯಸನದ ವಿರುದ್ಧ ಕ್ಯಾಂಪೈನ್ ನಡೆಸುವಂತಹ, ಅದರ ವಿರುದ್ಧ ಜನಜಾಗೃತಿಯನ್ನು ಮೂಡಿಸಿ ಸಾಮಾಜಿಕ ಪಿಡುಗಿನ ವಿರುದ್ಧ ಧ್ವನಿ ಎತ್ತುವಂತಹ ಒಂದು ಸಾಮಾಜಿಕ ಪ್ರಬುದ್ಧತೆ ಇರುವಂತಹ ಒಂದು ಸಂಘಟನೆಯಾಗಿದೆ SKSSF. ಸುಳ್ಳು ಸುದ್ದಿಗಳನ್ನು ಹಬ್ಬಿಸುವವರು ಈ SKSSFನ ಇಷ್ಟರವರೆಗಿರುವಂತಹ ಚರಿತ್ರೆಗಳನ್ನು ತೆರೆದು ನೋಡಿದರೆ ಒಂದು ಕಪ್ಪು ಚುಕ್ಕೆ ಇಲ್ಲದಂತಹ ಈ ದೇಶದ ಸಂವಿಧಾನವನ್ನು ಗೌರವಿಸುವ ಒಂದು ಧಾರ್ಮಿಕ ಸಂಘಟನೆಯಾಗಿದೆ SKSSF. ಹೀಗೆ ಹತ್ತು ಹಲವು ಯೋಜನೆಗಳ ಮೂಲಕ ಈ ದೇಶದಲ್ಲಿ, ಈ ಸಮಾಜದಲ್ಲಿ ಸೌಹಾರ್ದತೆಯನ್ನು, ಶಾಂತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ, ಕಷ್ಟ ಕಾರ್ಪಣ್ಯಗೆ ಒಳಗಾದವರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಕಾರ್ಯಾಚರಿಸುತ್ತಿರುವಂತಹ ಒಂದು ಅಭೂತಪೂರ್ವವಾದಂತಹ ಒಂದು ಸಂಘಟನೆಯಾಗಿದೆ SKSSF ಎಂಬುದು. ಯಾರೋ ಕೇರಳದಿಂದ ಬಂದ ಸಂಘಟನೆ ಇಲ್ಲಿ ಪ್ರತಿಭಟನೆ ಮಾಡಿದ್ದಾರೆ ಎಂದು ಸುಳ್ಳು ಸುದ್ದಿಯನ್ನು ಸಮಾಜದಲ್ಲಿ ಹರಡ್ತಾ ಇದ್ದಾರೆ. ಇದರ ವಿರುದ್ಧ ಕಾನೂನು ಪಾಲಕರು ಗಮನ ಹರಿಸಬೇಕಾಗಿ ನಿಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅವರು ಮಾಡಿದಂತಹ ಮತ್ತೊಂದು ಆರೋಪ, ಪ್ರತಿಭಟನೆಯಲ್ಲಿ ಪ್ರಚೋದನಾಕಾರಿ ಭಾಷಣಗಳನ್ನು ಮಾಡಿದ್ದಾರೆ ಎಂದು. ಬಹಳ ಸ್ಪಷ್ಟವಾಗಿ ಕನ್ನಡದಲ್ಲೇ ಎಲ್ಲ ಭಾಷಣಕಾರರು ಮಾತನಾಡಿದ್ದಾರೆ. ಅದು ಸಾಮಾಜಿಕ ಜಾಲತಾಣಗಳಲ್ಲಿ ಲಭ್ಯವಿದೆ. ಅದು ಯಾರಿಗೆ ಬೇಕಾದರೂ ಮತ್ತೆ ಮತ್ತೆ ವೀಕ್ಷಿಸಬಹುದು. SKSSF ಇಷ್ಟರವರೆಗೂ ಸಮಾಜದ ಏಳಿಗೆಗೆ ಬೇಕಾಗಿ, ಅದು ಶಾಂತಿ ಪ್ರಿಯರಾಗಿ, ಇಷ್ಟರವರೆಗೂ ಸೌಹಾರ್ದತೆಗೆ ಬೇಕಾಗಿ ಮಾತ್ರವೇ ಧ್ವನಿ ಎತ್ತಿದೆ. ಅನ್ಯಾಯದ ವಿರುದ್ಧ ನಿರಂತರವಾಗಿ SKSSF ಧ್ವನಿ ಎತ್ತುತ್ತಲೇ ಇರುತ್ತದೆ.